Both legs now. Pull okay. your legs. Make sure they flex. No pointing. Flex. Breathe in. And exhale. We stay here for five seconds. One. Two. Three. Four. And five. Breathe in. Bring your hands up. And

ನಮಸ್ತೆ ದಿನಾಚರಣೆಯಿಂದ ಶುಭಾಶಯಗಳು ಹ್ಯಾಪಿ ವುಮೆನ್ಸ್ ಡೇ ಸೊ ನಾವು ಟೂ ತೌಸಂಡ್ ಥರ್ಟೀನ್ ಅಲ್ಲಿ ನಾನು ನಮ್ಮ ತಂದೆ ನಾವು ಪೂರ ಕುಟುಂಬ ನಾವು ಬೆಂಗಳೂರು ಬಿಟ್ಟು ಇಲ್ಲಿಗೆ ಶ್ರೀರಂಗಪಟ್ಟಣಕ್ಕೆ ಬಂದಿದ್ವಿ ಸೊ ಕಾವೇರಿ ಕನ್ಯಾ ಗುರುಕುಲನ ಶುರು ಮಾಡಬೇಕಂತ ನಾವು ಇಲ್ಲಿಗೆ ಬಂದಿದ್ವಿ ಹತ್ತನೇ ಕ್ಲಾಸ್ ಪಾಸಾಗಿರೋ ಹೆಣ್ಣುಮಕ್ಕಳಿಗೆ ನಾವು ಇಲ್ಲಿ ಐದು ವರ್ಷ ಉಚಿತ ಶಿಕ್ಷಣವನ್ನು ಕೊಡ್ತೀವಿ ಒಂದು ಮಹಿಳೆ ಅಂದರೆ ಅವ್ರಿಗೆ ಬರೀ ಒಂದು ಫೈನಾನ್ಷಿಯಲ್ ಫ್ರೀಡಮ್ ಅಂತ ನಾವು ಕೊಡ್ತೀವಿ ಎಜುಕೇಷನ್ ಮೂಲಕ ಕೊಡ್ತೀವಿ ಅಥವಾ ಅವರು ಇಂಟಿಲಿಜೆಂಟ್ ಆಗಿರ್ಬೇಕು ಸ್ಮಾರ್ಟ್ ಆಗಿರಬೇಕು ಅಂತ ಅವ್ರಿಗೆ ಹೇಳ್ತೀವಿ ಬಟ್ ಈ ಕಾವೇರಿ ಕನ್ಯಾ ಗುರುಕುಲದಲ್ಲಿ ನಾವು ಫಿಸಿಕಲಿ ಮೆಂಟಲಿ ಎಮೋಷ್ನಲಿ ಹಾಗೂ ಸ್ಪಿರಿಚುಲಿ ಅವ್ರಿಗೆ ಎಂಪವರ್ ಮಾಡ್ತೀವಿ ನಮ್ಮ ಗುರುಕುಲದಲ್ಲಿ ಓದಿರುವಂಥ ಮಕ್ಕಳು ಇವತ್ತು ವೇದ ಉಪನಿಷತ್ತು ಸಂಸ್ಕೃತ ಸಂಸ್ಕೃತಿಯನ್ನು ಕಲಿತಾರೆ ಅದರ ಜೊತೆಗೆ ಅವರು ಎಮ್ ಬಿ ಎ ಮಾಡಿಕೊಂಡು ಎಮ್ ಕಾಮ್ ಮಾಡಿಕೊಂಡು ಎಮ್ ಎಸ್ ಸಿ ಮಾಡಿಕೊಂಡು ಈ ಬೇರೆ ಎರಡೂ ಇನ್ಸೈಡ್ ಎಮೋಷನ್ಸ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಹಾಗೆ ಔಟ್ಸೈಡ್ ವರ್ಲ್ಡ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಎರಡನ್ನೂ ಸಹ ನಾವಿಲ್ಲಿ ಕಾವೇರಿ ಕನ್ಯಾ ಗುರುಕುಲದಲ್ಲಿ ಹೆಣ್ಣು ಮಕ್ಕಳನ್ನು ಎಂಪವರ್ ಮಾಡ್ತೀವಿ ಈ ಇಲ್ಲಿರುವ ಕಾವೇರಿ ಕನ್ಯಾ ಗುರುಕುಲ ಇವಾಗ ಧಾರವಾಡದಲ್ಲೂ ಸಹ ಪ್ರಾರಂಭ ಆಗ್ತಿದೆ ಅಲ್ಲಿ ನಾವಿವಾಗ ಶುರು ಮಾಡ್ತಿರೋದು ಏಳನೇ ಕ್ಲಾಸ್ ಪಾಸಾಗಿರೋ ಹೆಣ್ಮಕ್ಳಿಗೆ ಇನ್ನೂ ಚಿಕ್ಕ ವಯಸ್ಸಿನಲ್ಲಿ ಇರುವ ಮಕ್ಕಳಿಗೆ ಚಿಕ್ಕದ್ರಿಂದಲೇ ಅವ್ರಿಗೆ ಆ ಒಂದು ಸಂಸ್ಕಾರವಾದ ಒಂದು ಪೂರ್ತಿ ಶಿಕ್ಷಣವನ್ನು ಅವ್ರಿಗೆ ಕೊಟ್ಟರೆ ಅವಾಗ ತುಂಬ ಮುಂದೆ ಹೋಗಿ ಅವರು ಒಂದು ಮಾದರಿಯಾದಂಥ ಒಂದು ಹೆಣ್ಮಕ್ಳಾಗ್ತಾಳೆ ನಾವು ಸಂಸ್ಕೃತದಲ್ಲಿ ಯಥಾ ಗೃಹಿಣಿ ತಥಾ ಗೃಹಂ ಯಥಾ ಗೃಹಂ ತಥಾ ರಾಷ್ಟ್ರಂ ಅಂತ ಹೇಳ್ತೀವಿ ಸೊ ಹೇಗೆ ಒಂದು ಹೆಂಗಸು ಒಂದು ಮನೆಯನ್ನು ರೂಪಿಸ್ತಾಳೋ ಆ ಮನೆ ಇಡೀ ರಾಷ್ಟ್ರವನ್ನೇ ರೂಪಿಸ್ಕೊಳ್ಳುತ್ತೆ ಅಂತ ಆ ನಿಟ್ಟಿನಲ್ಲಿ ನಾವು ನಾನು ಹಾಗೂ ನಮ್ಮ ಮೈ ಬ್ರದರ್ ನಮ್ಮ ತಾಯಿ ಎಲ್ಲರೂ ಸಹ ಈ ಕಾವೇರಿ ಕನ್ಯಾ ಗುರುಕುಲದ ಒಂದು ಚಟುವಟಿಕೆಯಲ್ಲಿ ಪಾಲ್ಗೊಂಡಿದ್ದೀವಿ ಸೊ ಈವಾಗ ಶುರುವಾಗಿರುವಂಥ ಧಾರವಾಡ ಗುರುಕುಲದಲ್ಲಿ ಈ ಶ್ರೀರಂಗಪಟ್ಟಣದಲ್ಲಿ ಓದಿರುವಂಥ ಹೆಣ್ಣು ಮಕ್ಕಳೇ ಧಾರವಾಡದಲ್ಲಿ ಅವರು ಇವಾಗ ನೆಕ್ಸ್ಟು ಹೊಸ ಬರುವ ಹೆಣ್ಮಕ್ಳಿಗೆ ಅವರು ಶಿಕ್ಷಕರಾಗಿ ಕೆಲಸವನ್ನು ಮಾಡ್ತಿದ್ದಾರೆ ಸೊ ಇಷ್ಟೇ ಚಿಕ್ಕ ಟೈಮಲ್ಲಿ ಹನ್ನೆರಡು ವರ್ಷಗಳ ಟೈಮಲ್ಲೇ ಮಕ್ಕಳು ಅಲ್ಲಿ ಹೋಗಿ ಅವರು ಶಿಕ್ಷಕರಾಗಿ ಅವರು ಮುಂದೆ ಇನ್ನಾರು ಹಲವಾರು ಹೆಣ್ಮಕ್ಳಿಗೆ ಪಾಠವನ್ನು ಮಾಡ್ತಾ ಇರೋದು ನಿಜವಾಗ್ಲೂ ಸಂಸ್ಥೆ ರೂಪದಲ್ಲಿ ಅಥವಾ ನಮ್ಮ ಶ್ರೀರಂಗಪಟ್ಟಣದಲ್ಲಿ ಈ ತಾಲೂಕಿನಲ್ಲಿ ಈ ಥರ ಒಂದು ಕಾರ್ಯ ನಡೀತಿದೆ ಹೆಣ್ಮಕ್ಳು ಅಲ್ಲಿಗೆ ಹೋಗಿ ಇನ್ನೂ ಒಂದು ಹಲವಾರು ಮಕ್ಕಳಿಗೆ ಪ್ರೇರಣೆ ಕೊಟ್ಟು ಸ್ಫೂರ್ತಿ ಕೊಟ್ಟು ಅವ್ರನ್ನೂ ಸಹ ಮಾದರಿ ಮಹಿಳೆಯಾಗಿ ತಯಾರು ಮಾಡ್ತಿದ್ದಾರೆ ಸೊ ಈ ಒಂದು ಸಣ್ಣದಾದಂತ ಕಾರ್ಯ ನಮ್ಮ ಕುಟುಂಬ ಇವಾಗ ಕಾವೇರಿ ಕನ್ಯಾ ಗುರುಕುಲ ರೀತಿಯಲ್ಲಿ ಆ ಸಮಾಜಕ್ಕೆ ಸಹಾಯವನ್ನು ಮಾಡಿ ಹೇಗುತ್ತೆ ಮೇಡಮ್ ಈ ಒಂದು ಸೇವೆ ಏನಕ್ಕೆ ಮಾಡಬೇಕು ಅಂತ ಅನ್ನಿಸ್ತು ಹೆಣ್ಮಕ್ಳು ಹಾಕಿ ಹೆಣ್ಮಕ್ಳು ಒಂದ್ ಇದಕ್ಕೆ ಸಬಲೀಕರಣಕ್ಕೆ ಮಾ ಅದೇ ಹೇಳೋದಲ್ಲ ಹೆಣ್ಮಕ್ಳು ಆ ಸಮಾಜದಲ್ಲಿ ಇವಾಗ ನೀವು ಇವಾಗ ಒಂದ್ ಹೆಣ್ಮಗುಗೆ ನೀವೊಂದು ಖಾಲಿ ಜಾಗ ಕೊಟ್ಟರೆ ಅದು ಮನೆ ಮಾಡುತ್ತೆ ಒಂದು ಒಂದು ಅಣುವನ್ನು ಕೊಟ್ಟರೆ ಅವಳು ಒಂದು ಜೀವನ ಕೊಡ್ತಾಳೆ ಸೊ ನೀವು ಮ ಒಂದು ಹೆಂಗಸಕ್ಕೆ ನೀವು ಏನು ಕೊಟ್ಟರು ಸಹ ಅದನ್ನು ತುಂಬ ಒಂದು ಪ್ರಕೃತಿ ರೀತಿಯಲ್ಲಿ ತುಂಬ ಸುಂದರವಾಗಿ ವಾಪಸ್ಸು ನೂರು ಪಟ್ಟಷ್ಟು ವಾಪಸ್ ಸಮಾಜಕ್ಕೆ ಕೊಡ್ತಾಳೆ ಸೊ ಆ ದೃಷ್ಟಿಯಿಂದ ಹೆಣ್ಮಕ್ಳಿಗೆ ನಾವು ಗಂಡು ಮಕ್ಕಳಿಗೆ ನಾವು ವೇದ ಅಂತ ಗುರುಕುಲ ಅಂತ ಹೇಳಿದಾಗ ಹಿಂದಿಂದ ನೋಡ್ಕೊಂಡು ಬಂದರೆ ಗಂಡು ಮಕ್ಕಳಿಗೆ ಜಾಸ್ತಿ ಇತ್ತು ಹೆಣ್ಮಕ್ಳಿಗೆ ಈ ಒಂದು ರೀತಿಯಲ್ಲಿ ಈ ಒಂದು ವಿಷಯಗಳಲ್ಲಿ ಅವ್ರಿಗೆ ಆ ಒಂದು ಸ್ಫೂರ್ತಿ ಪ್ರೇರಣೆ ಅಥವಾ ಆ ಒಂದು ಪುಷ್ ಇರಲಿಲ್ಲ ಸೊ ಹೆಂಗ್ ಹೆಣ್ಮ ತಾಯಿಯ ಮೊದಲ ಗುರು ನಾವು ನಾವು ದೇಶನು ಸಹ ನಾವು ಭಾರತ್ ಮಾತಾ ಅಂತ ಹೇಳ್ತೀವಿ ನಮ್ಮ ನದಿಗಳನ್ನ ಎಷ್ಟು ಗಂಗಾ ತುಂಗ ಯಮುನಾ ಕಾವೇರಿ ಎಲ್ಲರೂ ಸಹ ನಾವು ನೀರನ್ನು ನೀರು ಜೀವ ಅದನ್ನು ಸಹ ನಾವು ಹೆಂಗಸು ಅಥವಾ ಮಹಿಳೆ ಹೆಸರಲ್ಲಿ ಇಟ್ಟಿದ್ದೀವಿ ಸೊ ಆ ಹೆಂಗಸರನ್ನ ನಾವು ಎಂಪವರ್ ಮಾಡಲೇಬೇಕು ಬರೀ ಫೈನಾನ್ಷಿಯಲಿ ಅಲ್ಲ ಬರೀ ಎಜುಕೇಷನ್ ಕೊಟ್ಟು ಬರೀ ದುಡ್ಡು ಕೊಟ್ಟು ಮಾಡೋದು ಅದು ಅರ್ಧ ಅದ್ರ ಜೊತೆಗೆ ಅವಳ ನಾವು ಸಂಸ್ಕಾರ ಜೊತೆ ಇರುವ ನಮ್ಮ ಸಂಸ್ಕೃತಿ ಜೊತೆ ಸಂಸ್ಕೃತ ಜೊತೆ ಅವಳಿಗೆ ಎಂಪವರ್ ಮಾಡಲೇಬೇಕು ಆ ನಿಟ್ಟಿನಲ್ಲಿ ಅಪೂರ್ವ ಥ್ಯಾಂಕ್ ಯು ನಮಸ್ತೆ ಇದು ಕಾವೇರಿ ಕನ್ಯಾ ಗುರುಕುಲಂ ಅಂತ ಬೊಮ್ಮೂರು ಅಗ್ರಹಾರದ ಹತ್ರ ಶ್ರೀರಂಗಪಟ್ಟಣದಲ್ಲಿ ಬರುತ್ತೆ ಇಲ್ಲಿ ಮಕ್ಕಳಿಗೆ ಮುಖ್ಯವಾಗಿ ಸಂಸ್ಕೃತ ವೇದ ಉಪನಿಷತ್ನ ಹೇಳ್ಕೊಡ್ತಾರೆ ಅದ್ರ ಜೊತೆಗೆ ಅವ್ರದ್ದು ರೆಗ್ಯುಲರ್ ಎಜುಕೇಷನ್ ಏನಿದೆ ಅದನ್ನು ಸಹ ಮಕ್ಕಳಿಗೆ ಹೇಳ್ಕೊಡ್ತೀವಿ ಇದು ಸ್ಟಾರ್ಟ್ ಆಗಿ ಹನ್ನೆರಡು ವರ್ಷ ಆಯಿತು ನಾನು ಜ್ಯೋತಿ ಅಂತ ಮೂಲತಃ ಬೆಳಗಾಮದವರು ಇಲ್ಲಿ ಬಂದು ಹನ್ನೆರಡು ವರ್ಷ ಆಯಿತು ಈಗ ಇಲ್ಲೇ ಸಂಸ್ಕೃತ ಶಿಕ್ಷಕಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ ನಮ್ದು ಗುರುಕುಲ ಇದೆ ಇದು ಮಹಿಳೆಯರನ್ನ ನಾಯ್ ಮಹಿಳೆಯರಲ್ಲಿ ನಾಯಕತ್ವನ ಬೆಳೆಸೋದು ಮುಖ್ಯ ಉದ್ದೇಶ ಆಗಿದೆ ನಮ್ಮ ಗುರುಕುಲದ್ದು ಈಗ ಹನ್ನೆರಡು ವರ್ಷದಿಂದ ಇಲ್ಲಿ ನಾಡ್ಕೊಂಡು ಬಂತು ಇನ್ನು ಈ ವರ್ಷದಿಂದ ನಾವು ಧಾರವಾಡದಲ್ಲಿ ಇದೇ ಕಾವೇರಿ ಸಾಮಾನ್ಯ ಗುರುಕುಲಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ ಇಲ್ಲಿ ಮುಖ್ಯವಾಗಿ ಮಕ್ಕಳಿಗೆ ನಮ್ದು ಉದ್ದೇಶ ಇರೋದೆ ಶಂಕರ ಶಂಕರಾಚಾರ್ಯ ಅದ್ವೈತ ವೇದಾಂತವನ್ನ ಇಲ್ಲಿ ಮುಖ್ಯವಾಗಿ ಹೇಳ್ಕೊಡ್ತೀವಿ ಅದ್ರ ಜೊತೆಗೆ ಸಂಸ್ಕೃತ ವೇದ ಉಪನಿಷತ್ತು ಧ್ಯಾನ ಆಗಿರ್ಬೋದು ಯೋಗ ಪ್ರಾಣಾಯಾಮ ಅಥವಾ ಮೌಲ್ಯಗಳಾಗಿರ್ಬೋದು ಇದನ್ನ ನಾವು ಇಲ್ಲಿ ಮಕ್ಕಳಿಗೆ ಹೇಳ್ಕೊಡ್ತೀವಿ ಹಾ ಇದು ಕಂಪ್ಲೀಟು ಐದು ವರ್ಷ ಏನು ಇದೇನು ಶಿಕ್ಷಣ ಇದೆ ಇದು ಕಂಪ್ಲೀಟ್ ಉಚಿತ ಇರುತ್ತೆ ಅಂದ್ರೆ ವಸತಿ ಆಹಾರ ಎಲ್ಲವೂ ಸಹ ಮಕ್ಕಳಿಗೆ ಉಚಿತವಾಗಿ ಹೇಳಿ ಮೂಲತಃ ಎಲ್ಲಾ ಭಾರತದ ಎಲ್ಲರೂ ಎಲ್ಲಾ ಸ್ಟೇಟಿಂದನೂ ಬರ್ತಾರೆ ಮುಖ್ಯವಾಗಿ ನಾರ್ತ್ ಕರ್ನಾಟಕದವರು ಇಲ್ಲಿ ಅತಿಯಾಗಿ ಬರ್ತಾರೆ ಮಕ್ಕಳು ಹಾಗಾಗಿ ನಾವು ಈ ವರ್ಷದಿಂದ ಧಾರವಾಡದಲ್ಲಿ ಪ್ರಾರಂಭವನ್ನ ಮಾಡ್ತೇವೆ ಅಡ್ಮಿಷನ್ ವರ್ಷದ ಮಾಡ್ಕೊತಿರಿ ಈಗ ಈಗ ಸ್ಟಾರ್ಟ್ ಆಗಿದೆ ಧಾರವಾಡದಲ್ಲಿ ಅಡ್ಮಿಷನ್ಸ್ ನಾವು ಧಾರವಾಡದಲ್ಲಿ ಏನು ಗುರುಕುಲ ಸ್ಟಾರ್ಟ್ ಮಾಡ್ತಿದ್ವಿ ಅದ್ರಲ್ಲಿ ಆಲ್ರೆಡಿ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ ಅಪ್ಲಿಕೇಶನ್ ಸಿಗ್ ಬರ್ತಾ ಇದೆ ನಮಗೆ ಅಲ್ಲ ಮೇಡಮ್ ಎಷ್ಟನೇ ಕ್ಲಾಸಿಂದ ಇಲ್ಲಿ ಅಡ್ಮಿಷನ್ ಮಾಡ್ಕೋ ಇಲ್ಲಿವರೆಗೆ ನೀವು ಓದಿಸ್ತೀರಿ ಇಲ್ಲಿ ಮೊದಲಾಗಿದ್ರೆ ಹನ್ನೆರಡು ವರ್ಷದಿಂದ ನಮ್ದು ಹತ್ತನೇ ಕ್ಲಾಸ್ ಆದ್ಮೇಲೆ ನಾವು ಮಕ್ಕಳನ್ನ ಅಡ್ಮಿಷನ್ಸ್ ಮಾಡ್ಕೊಳ್ತಾ ಇದ್ವಿ ಬಟ್ ಈ ವರ್ಷ ಧಾರವಾಡದಲ್ಲಿ ನಾವೇನ್ ಪ್ರಾರಂಭ ಮಾಡ್ತಾ ಇದೀವಿ ಅಲ್ಲಿ ಏಳನೇ ಕ್ಲಾಸ್ ಪಾಸ್ ಆದ್ಮೇಲೆ ಎಂಟನೇ ಮಕ್ಕಳನ್ನ ತಗೊಳ್ತಿದ್ವಿ ಎಂಟನೇ ಕ್ಲಾಸ್ ಪಿ ಯು ಸಿಂಗಣದಲ್ಲಿ ಎರಡ್ ಸಾವಿರದ ಹದಿಮೂರಲ್ಲಿ ಸ್ಟಾರ್ಟ್ ಆಗಿದ್ದು ಸೊ ಈಗ ಈಗ ಹನ್ನೆರಡು ವರ್ಷ ಕಂಪ್ಲೀಟ್ ಆಯ್ತು ಈ ನಾರ್ಮಲಿ ಗುರುಕುಲಗಳು ಸುಮಾರು ಇದೆ ಎಲ್ಲನೂ ಸಹ ಗಂಡ್ ಮಕ್ಕಳಿಗೆ ಅಂತ ಇದೆ ಹೆಣ್ಮಕ್ಳಿಗೆ ವೇದ ಉಪನಿಷತ್ತು ಇದನ್ನ ಕೆಲವೊಬ್ರು ಇದ್ ಹಿಂಜರಿತಾರೆ ಬಟ್ ಆ ಹೆಣ್ಮಕ್ಳಿಗೆ ಅವ್ರಿಗೆ ಸಬಲೀಕರಣ ಮಾಡಕ್ಕೆ ಮತ್ತೆ ಅವರಲ್ಲಿ ಒಂದು ಲೀಡರ್ಶಿಪ್ ಕ್ವಾಲಿಟಿನ ಬೆಳ್ಸಕ್ಕೆ ಈ ತರ ಗುರುಕುಲದ ಗುರುಕುಲದ ಅವಶ್ಯಕತೆ ಈ ಸಮಾಜದಲ್ಲಿ ಇವಾಗ ಅವಶ್ಯಕತೆ ಇದೆ ಸೊ ಆ ತರ ಗುರುಕುಲ ಸಿಸ್ಟಮ್ ಅಲ್ಲಿ ಹೆಣ್ಮಕ್ಳು ಓದಲೇಬೇಕು ಆಗ ಒಂದು ಫ್ಯೂಚರ್ ಏನಿದೆ ಅದು ಅವ್ರಿಗೆ ಸರಿಯಾದ ರೂಪದಲ್ಲಿ ನಡ್ಸ್ಕೊಂಡು ಹೋಗಕ್ಕೆ ತುಂಬಾ ಅವಶ್ಯಕತೆ ಇದೆ ಅಂತ ಹೇಳಿ ಜ್ಯೋತಿ ಅಂತ ಮೂಲತಃ ಬೆಳಗಾಂದವರು ಶ್ರೀ ಗುರುಭ್ಯೋ ನಮಃ ನನ್ನ ಹೆಸರು ಪೂರ್ವಿ ನಾನು ದಾವಣಗೆರೆಯಿಂದ ಬಂದಿದ್ದೀನಿ ನಾನು ಕಾವೇರಿ ಕನ್ಯಾ ಗುರುಕುಲಕ್ಕೆ ಬಂದು ಒಟ್ಟು ಎರಡು ವರ್ಷ ಆಗಿದೆ ಎರಡು ವರ್ಷದಿಂದ ನಾವಿಲ್ಲಿ ಕಾಮರ್ಸ್ ಶಿಕ್ಷಣದ ಜೊತೆಗೆ ವೇದಾಂತನ ಕೂಡ ಕಲಿತಿದ್ದೀವಿ ಅಹ್ ನಮ್ಗೆ ಲೌಕಿಕ ಜ್ಞಾನದ ಜೊತೆಗೆ ಶಾಸ್ತ್ರಜ್ಞಾನ ಕೂಡ ಸಿಕ್ತಿದೆ ಇದರಿಂದ ತುಂಬಾ ಉಪಯೋಗ ಆಗಿದೆ ನಾನು ಗುರುಕುಲಕ್ಕೆ ಧನ್ಯವಾದನ ಅರ್ಪಿಸೋದಕ್ಕೆ ಇಲ್ಲಿ ಇಲ್ಲಿ ವೇದಾಂತ ಅದ್ವೈತ ವೇದಾಂತವನ್ನು ಕಲಿತೀವಿ ಶಂಕರ ಭಾಷೆ ಪ್ರಸ್ಥಾನ ತ್ರಯಗಳಾದಂಥ ಭಗವದ್ಗೀತೆಯ ಹತ್ತು ಉಪನಿಷತ್ತುಗಳನ್ನು ಹಾಗೆ ಬ್ರಹ್ಮಸೂತ್ರವನ್ನು ಕೂಡ ಕಲಿತೀವಿ ಇಲ್ಲಿ ನಾವು ಯೋಗಾಸನ ಧ್ಯಾನ ಪ್ರಾಣಾಯಾಮ ಭಜನೆ ಭರತನಾಟ್ಯ ಕಂಪ್ಯೂಟರ್ ಶಿಕ್ಷಣ ಸಂಸ್ಕೃತ ಅಧ್ಯಯನ ಆಂಗ್ಲ ಭಾಷಾ ಅಧ್ಯಯನ ಹೀಗೆ ಗುರುಕುಲ ಶಿಕ್ಷಣದ ಕಡೆ ಪಡಿತೀವಿ ಹಾಗೆ ಕಾಮರ್ಸ್ ಅಂತ ಬಂದಾಗ ನಾವು ಇ ಜಿ ಬಿ ಎನ ಕಾಂಬಿನೇಷನಾಗಿ ತೊಗೊಂಡಿದ್ದೀವಿ ಸಂಸ್ಕೃತ ಒಂದು ಲ್ಯಾಂಗ್ವೇಜ್ ಆಗಿ ಕೂಡ ನಮ್ಮ ಕಾಮರ್ಸ್ ಅಧ್ಯಯನದಲ್ಲೂ ಕೂಡ ಇದೆ ಖುಷಿ ಅನಿಸುತ್ತದೆ ನನಗೆ ಈ ಗುರುಕುಲಕ್ಕೆ ಎರಡು ವರ್ಷ ಆಯಿತು ಬಂದು ಈ ಎರಡೂ ಶಿಕ್ಷಣವನ್ನು ಪಡೀತಿರೋದ್ರಿಂದ ನನಗೆ ತುಂಬ ಖುಷಿಯಾಗಿದೆ ಹಾಗೆ ನಮ್ಮ ಜೀವನದಲ್ಲೂ ಕೂಡ ತುಂಬ ಉಪಯೋಗ ಆಗುವಂಥ ವಿಷಯಗಳನ್ನು ನಾವಿಲ್ಲಿ ಕಲ್ತಿದ್ದೀವಿ ತುಂಬ ಖುಷಿ ಇದೆ ನನ್ನ ಹೆಸರು ಪೂರ್ವಿ ಓಕೆ ಶ್ರೀ ಗುರುಭ್ಯೋ ನಮಃ ನನ್ನ ಹೆಸರು ಪೂರ್ವಿ ನಾನು ದಾವಣಗೆರೆಯಿಂದ ಬಂದಿದ್ದೀನಿ ನಾನು ಕಾವೇರಿ ಕನ್ಯಾ ಗುರುಕುಲಕ್ಕೆ ಬಂದು ಒಟ್ಟು ಎರಡು ವರ್ಷ ಆಗಿದೆ ಎರಡು ವರ್ಷದಿಂದ ನಾವಿಲ್ಲಿ ಕಾಮರ್ಸ್ ಶಿಕ್ಷಣದ ಜೊತೆಗೆ ವೇದಾಂತನ ಕೂಡ ಕಲಿತಿದ್ದೀವಿ ನಮ್ಗೆ ಲೌಕಿಕ ಜ್ಞಾನದ ಜೊತೆಗೆ ಶಾಸ್ತ್ರಜ್ಞಾನ ಕೂಡ ಸಿಗ್ತಿದೆ ಇದರಿಂದ ತುಂಬಾ ಉಪಯೋಗ ಆಗಿದೆ ನಾನು ಗುರುಕುಲಕ್ಕೆ ಧನ್ಯವಾದನ ಅರ್ಪಿಸಕ್ಕೆ ಇಷ್ಟಪಡ್ತೀನಿ ಇಲ್ಲಿ ವೇದಾಂತ ಅದ್ವೈತ ವೇದಾಂತವನ್ನು ಕಲಿತೀವಿ ಶಂಕರ ಭಾಷೆ ಪ್ರಸ್ಥಾನ ತ್ರಯಗಳಾದಂಥ ಭಗವದ್ಗೀತೆಯ ಹತ್ತು ಉಪನಿಷತ್ತುಗಳನ್ನು ಹಾಗೆ ಬ್ರಹ್ಮಸೂತ್ರವನ್ನು ಕೂಡ ಕಲಿತೀವಿ ಇಲ್ಲಿ ನಾವು ಯೋಗಾಸನ ಧ್ಯಾನ ಪ್ರಾಣಾಯಾಮ ಭಜನೆ ಭರತನಾಟ್ಯ ಕಂಪ್ಯೂಟರ್ ಶಿಕ್ಷಣ ಸಂಸ್ಕೃತ ಅಧ್ಯಯನ ಆಂಗ್ಲ ಭಾಷಾ ಅಧ್ಯಯನ ಹೀಗೆ ಗುರುಕುಲ ಶಿಕ್ಷಣದ ಕಡೆ ಪಡಿತೀವಿ ಹಾಗೆ ಕಾಮರ್ಸ್ ಅಂತ ಬಂದಾಗ ನಾವು ಇ ಜಿ ಬಿ ಎನ ಕಾಂಬಿನೇಷನಾಗಿ ತೊಗೊಂಡಿದ್ದೀವಿ ಸಂಸ್ಕೃತ ಒಂದು ಲ್ಯಾಂಗ್ವೇಜ್ ಆಗಿ ಕೂಡ ನಮ್ಮ ಕಾಮರ್ಸ್ ಅಧ್ಯಯನದಲ್ಲೂ ಕೂಡ ಇದೆ ಖುಷಿ ಅನಿಸುತ್ತೆ ನನಗೆ ಈ ಗುರುಕುಲಕ್ಕೆ ಎರಡು ವರ್ಷ ಆಯಿತು ಬಂದು ಈ ಎರಡೂ ಶಿಕ್ಷಣವನ್ನು ಪಡೀತಿರೋದ್ರಿಂದ ನನಗೆ ತುಂಬ ಖುಷಿಯಾಗಿದೆ ಹಾಗೆ ನಮ್ಮ ಜೀವನದಲ್ಲೂ ಕೂಡ ತುಂಬ ಉಪಯೋಗ ಆಗುವಂಥ ವಿಷಯಗಳನ್ನು ನಾವು ಇಲ್ಲಿ ಕಲ್ತಿದ್ದೀವಿ ತುಂಬ ಖುಷಿ ಇದೆ ನನ್ನ ಹೆಸರು ಪೂರ್ವಿ ಓಕೆ ಶ್ರೀ ಗುರುಭ್ಯೋ ನಮಃ ನನ್ನ ಹೆಸ್ರು ಉಷಾ ನಾನು ರಾಯಚೂರಿಂದ ಬಂದಿದ್ದೀನಿ ನಾನು ಕಾವೇರಿ ಕನ್ಯಾ ಗುರುಕುಕ್ ಬಂದು ಎರಡು ವರ್ಷ ಆಯಿತು ನಾವು ಇಲ್ಲಿ ವೇದಾಂತ ಶಿಕ್ಷಣದ ಜೊತೆ ಕಾಮರ್ಸ್ ಶಿಕ್ಷಣವೂ ಸಹ ಪಡ್ಕೊಳ್ತಿದ್ದೀವಿ ಇಲ್ಲಿ ನಮಗೆ ಪಂಚಮುಖಿ ಶಿಕ್ಷಣ ಅಂತ ಹೇಳ್ಕೊಡ್ತೇನೆ ಪಂಚಮುಖಿ ಶಿಕ್ಷಣದಲ್ಲಿ ಮೊದಲನೇ ಶಿಕ್ಷಣ ಅಗ್ರಿಕಲ್ಚರ್ ನಮ್ಮ ಇಲ್ಲಿ ಆಚಾರ್ಯರಾದಂಥ ಕೆ ಕೆ ಸುಬ್ರಹ್ಮಣ್ಯವರು ಕೃಷಿ ವಿಜ್ಞಾನಿಗಳು ಅದರಿಂದ ಮತ್ತು ನಮಗೆ ಇಲ್ಲಿ ವಾತಾವರಣ ಸೂಕ್ತವಾಗಿರೋದ್ರಿಂದ ಕಾವೇರಿ ನದಿ ಪಕ್ಕದಲ್ಲೇ ಇರೋದ್ರಿಂದ ನಾವು ಇಲ್ಲಿ ಕೃಷಿಯನ್ನು ಕಲಿತೀವಿ ಎರಡನೇ ಶಿಕ್ಷಣ ಬಂದು ಕಾಮರ್ಸ್ ಶಿಕ್ಷಣ ಹತ್ತನೇ ತರಗತಿ ಮುಗಿಸಿ ನಾವು ಇಲ್ಲಿಗೆ ಬಂದಿರೋದು ಪ್ರೈವೇಟ್ ಕ್ಯಾಂಡಿಡೇಟ್ ಆಗಿ ನಾವು ಇಲ್ಲಿ ಎಕ್ಸಾಮ್ನ ಬರೀತೀವಿ ಮೂರನೇ ಶಿಕ್ಷಣ ಬಂದು ನಮ್ಮ ವೈಯಕ್ತಿಕ ಕೌಶಲ್ಯಗಳ ನಿರ್ಮಾಣ ನಾವಿಲ್ಲಿ ಭರತನಾಟ್ಯ ಆಗಿರ್ಬೋದು ಯೋಗಾಸನ ಆಗಿರ್ಬೋದು ಪ್ರಾಣಾಯಾಮ ಇತ್ಯಾದಿಗಳನ್ನ ನಾವು ಕಲಿತೀವಿ ಮುಂದೆ ನಮಗೆ ಇದರಲ್ಲೇ ನಾವು ಮುಂದುವರೆದು ಧನ ಸಂಪಾದನೆ ಆಗಿರ್ಬೋದು ಮುಂತಾದಕ್ಕೆ ನಮಗೆ ಸಹಾಯ ಮಾಡುತ್ತೆ ನಾಲ್ಕನೇ ಶಿಕ್ಷಣ ಬಂದುಬಿಟ್ಟು ಅಡ್ಮಿನಿಸ್ಟ್ರೇಟಿವ್ ಸ್ಕಿಲ್ಸ್ ಅಂತ ನಾವಿಲ್ಲಿ ಬರೋ ಗೆಸ್ಟ್ಗಳನ್ನ ಹ್ಯಾಂಡಲ್ ಮಾಡೋದಾಗಿರ್ಬೋದು ಬ್ಯಾಂಕಿಂದಾಗಿರ್ಬೋದು ಎಲ್ಲವೂ ನಾವು ಸಹ ಇಲ್ಲಿ ಕಲಿತೀವಿ ಇದು ಸಹ ನಮಗೆ ಮುಂದೆ ಯೂಸ್ಫುಲ್ ಆಗಿದೆ ಕೊನೆ ಶಿಕ್ಷಣ ಬಂದ್ಬಿಟ್ಟು ವೇದಾಂತ ಶಿಕ್ಷಣ ಅಲ್ಲಿ ನಮಗೆ ಪರ್ಮಿನೆಂಟ್ ಹ್ಯಾಪಿನೆಸ್ ಹೇಗೆ ಸಿಗುತ್ತೆ ಅನ್ನೋದನ್ನ ಕಲಿತೀವಿ ಈಗ ನಮಗೆ ಶಿಕ್ಷಣನ ಕೊಡೋದ್ರ ಗುರುಕುಲ ನಮ್ನ ಸಂಪೂರ್ಣ ವ್ಯಕ್ತಿ ಆಗೋದಕ್ಕೆ ಸಹಾಯ ಮಾಡುತ್ತೆ ಈ ಅಟ್ಮಾಸ್ಫಿಯರ್ ಏನು ಅನಿಸುತ್ತೆ ಬೇರೆ ಕಡೆ ಎಲ್ಲ ಕಾಲೇಜಲ್ಲಿ ಹೋಗಿ ಹೊರಗಡೆ ಲೌಕಿಕ ಪ್ರಪಂಚದಲ್ಲಿ ಇರ್ತಿದ್ರಿ ಸೊ ಇದು ಗುರುಕುಲ ಮಾದರಿ ಮುಂಚೆ ಆದ್ರೆ ಒಂದು ಬಾಂಡ್ ಇರ್ತಿರ್ಲಿಲ್ಲ ಟೀಚರ್ಸ್ ಜೊತೆ ಆಗಿರ್ಬೋದು ಅವರು ಎಷ್ಟು ಸಮಯಕ್ಕೆ ಅಂತ ಇದ್ದರೆ ಅಷ್ಟು ಸಮಯ ನಮ್ಮ ಜೊತೆ ಇದ್ದು ಹೋಗ್ತಾ ಇದ್ರು ಆದ್ರೆ ಇಲ್ಲಿ ನಮ್ಮ ಟೀಚರ್ಸ್ ಯಾವಾಗಲೂ ನಮ್ಮ ಜೊತೆನೇ ಇರ್ತಾರೆ ನಮ್ಮನ್ನ ಕೇರ್ ಮಾಡ್ತಾರೆ ಅದು ಒಂದು ಚೆನ್ನಾಗಿದೆ ಅದೊಂದು ವಾತಾವರಣ ಇಷ್ಟ ಆಯ್ತು ಶಿಕ್ಷಕರ ಜೊತೆ ನಮ್ಗೆ ಬಾಂಧವ್ಯ ಇಷ್ಟ ಆಯ್ತು ನನ್ನ ಹೆಸರು ಉಷಾ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಹೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ